ರಸ್ತೆಗಳಿಗೆ ಭಾರಿ ಹಾನಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಟಿಂಬರ್ ಸಾಗಾಟದ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ವಹಿಸಲು ಜಿಲ್ಲಾಡಳಿತ ನಿರ್ಧರಿಸಿದೆ. ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಎಂಎಲ್ಸಿ ಸುಜಾ ಕುಶಾಲಪ್ಪ ಅವರ ಕಾಳಜಿಗೆ ಡಿಸಿ ಸ್ಪಂದನೆ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಟಿಂಬರ್ ಸಾಗಾಟ ನಡೆಯುತ್ತಿದ್ದು, ರಸ್ತೆಯಲ್ಲೇ ಲಾರಿಗಳಲ್ಲಿ ಲೋಡ್ ಮಾಡಲಾಗುತ್ತಿದೆ. ಇದರಿಂದ ರಸ್ತೆಗಳಿಗೂ ಹಾನಿಯಾಗುವುದಲ್ಲದೆ ವಾಹನ ಸಂಚಾರಕ್ಕೂ ಅಡಚಣೆಯಾಗುತ್ತಿದೆ. ಪೊಲೀಸರು ಕೂಡ ಕ್ರಮಕ್ಕೆ ಮುಂದಾಗಿಲ್ಲ ಎಂದ ಸುಜಾ ಕುಶಾಲಪ್ಪ, ಜಿಲ್ಲಾಧಿಕಾರಿಗಳ ಆದೇಶವನ್ನು ಪಾಲಿಸಲಾಗುತ್ತಿಲ್ಲ ಎಂದು ಆರೋಪಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿ, ಒಂದು ತಿಂಗಳ ಮಟ್ಟಿಗೆ ಮಾತ್ರ ಕಾನೂನಿನಲ್ಲಿ ನಿರ್ಬಂಧಕ್ಕೆ ಅವಕಾಶವಿದ್ದು, ಬಳಿಕ ನಿರ್ಬಂಧ ಮುಂದುವರಿಸಬಹುದು ಎಂದರು. ಈಗಾಗಲೇ ತುಂಡರಿಸುವ ಮರಗಳನ್ನು ಸಾಗಿಸಲಾಗುತ್ತಿದೆ. ಒಂದು ಹಂತದಲ್ಲಿ ಮರಗಳ ಸಾಗಾಟದ ಬಳಿಕ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು. ಭಾರೀ ವಾಹನಗಳಲ್ಲಿ ಟಿಂಬರ್ ಸಾಗಾಟಕ್ಕೆ ನಿರ್ಬಂಧ ವಿಧಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಹೇಳಿದರು.
ರೋಡ್ ಸೈಡ್ ಅಲ್ಲಿ ಲೋಡ್ ಮಾಡ್ತಾನೆ, ರೋಡ್ ಎಲ್ಲ ಗಲೀಜು, ಸೈಡ್ ಕೊಡಕ್ ಆಗ್ತಾ ಇಲ್ಲ. ಈಗ ನಾನು ಬರುವಾಗ ಎರಡು ಆಕ್ಸಿಡೆಂಟ್ ಆಗ್ತಾ ಇತ್ತು, ಆ ಟೈಪ್ ಪರಿಸ್ಥಿತಿ. ಎಲ್ಲಾ ರೋಡಲ್ಲಿ ಸೈಡ್ ಅಲ್ಲಿ ಟಿಂಬರ್ ಕಟಿಂಗ್ ಮಾಡ್ತಾರೆ. ಇಮಿಡಿಯೇಟ್ ನೀವು ಆರ್ಡರ್ ಮಾಡಿದಿರಾ, ಅದನ್ನ ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇರಬೇಕು, ಮಾಡ್ತಾ ಇಲ್ಲ. ಅದನ್ನ SP ಅವರೇ ಡೈರೆಕ್ಟ್ ಅದೊಂದು ಸ್ಟ್ರಿಕ್ಟ್ ಆಗಿ ತಕೊಳ್ಳಿ. ಅದು ಟಿಂಬರ್ ಇದು ರೋಡ್ ಸೈಡ್ PWD ಯಾಕೆ ಅವ್ರು ಹಾಕ್ಬೇಕು? ಅವ್ರು ಸಹ ಓನ್ ಲ್ಯಾಂಡ್ ಅಲ್ಲಿ ಹಾಕೊಂಡು ಅವ್ರು ಲೋಡ್ ಮಾಡ್ಲಿ. ಅದು ಮಳೆಗಾಲದಲ್ಲಿ ಮುಂಚೆ ಎಲ್ಲ 3 ತಿಂಗಳು ಸ್ಟಾಪ್ ಮಾಡ್ತಿದ್ರು, ಇಡೀ ರೋಡೆಲ್ಲ ಹಾಳಾಯ್ತು ಅಂತ ಹೇಳಿ. ಈಗ DC ಅವರು ಒಂದ್ ತಿಂಗಳು ನೀವು ಇದು ಮಾಡಿದ್ರಲ್ಲ, ಒಂದ್ ತಿಂಗಳು ಅದು ಇಂಪ್ಲಿಮೆಂಟ್ ಆಯ್ತಾ ಇಲ್ಲ. ಅದನ್ನ ದಯವಿಟ್ಟು 3 ತಿಂಗಳು ಇದು ಮಾಡಿ DC ಅವರೇ, ಯಾಕೆಂದ್ರೆ ರೋಡೆಲ್ಲ ಹಾಳಾಯ್ತಾ ಇದೆ ಇಲ್ಲಿ.
ಹೇಳ್ತೀನಿ ಸರ್, ಅದು ಆದ್ಮೇಲೆ ನಾವು ಎಕ್ಸ್ಟೆಂಡ್ ಮಾಡ್ಬೋದು. ಯಾಕಂದ್ರೆ ಆಕ್ಟಲ್ಲಿ ಎಷ್ಟು ಪ್ರೊವಿಷನ್ ಇದೆ, ನಾವು ಅಷ್ಟೇ ಅದು ಅಧಿಕಾರ ಚಲಾಯಿಸಬೇಕಾಗುತ್ತೆ. ಮತ್ತೆ ಸರ್, ಮೋರೋವರ್ ಯಾವುದು ಆಲ್ರೆಡಿ ಕಟಿಂಗ್ ಆಗಿತ್ತು, ಅದರನ್ನ ಇದು ಸ್ಮಾಲ್ ವೆಹಿಕಲ್ಸ್ ಅಲ್ಲಿ ಇದು ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಒಂದು ವಿಂಡೋ ಕೊಟ್ಟಿದ್ದೀವಿ ಸರ್. ಅದು ನಾಳೆವರೆಗೆ ಇರ್ತದೆ ಅಷ್ಟೇ. ಅದು ಆದ್ಮೇಲೆ ನಿಮಗೆ ಯಾವುದು ಟಿಂಬರ್ ಲಾರಿ ನಮ್ಮ ಜಿಲ್ಲೆಯಲ್ಲಿ ಕಾಣೋದಿಲ್ಲ ಸರ್. ಪೊಲೀಸ್ ಇಲಾಖೆ ಆಗಲಿ, ಫಾರೆಸ್ಟ್ ಇಲಾಖೆ ಆಗಲಿ, ಮತ್ತೆ ನಮ್ಮ RTO ಇಲಾಖೆ ಆಗಲಿ, ಅವರಿಗೆ ಸ್ಟ್ರಿಕ್ಟ್ ಆಗಿ ಒಂದು ಎಲ್ಲ ಇನ್ಸ್ಟ್ರಕ್ಷನ್ಸ್ಗಳು ಇದ್ದಾವೆ ಸರ್. ಓನ್ಲಿ ಇದು ಎಕ್ಸೆಂಪ್ಷನ್ ಅಂದ್ರೆ ಏನಾಗಿತ್ತು, ನಮ್ಮ ಆರ್ಡರ್ ಬರಕ್ಕೆ ಮುಂಚೆನೆ ಯಾರ್ಯಾರು ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಟಿದ್ರಂತ ಅದು ಅವರು ಇದು ಎಲ್ಲ ಮಾಡಿದ್ದಾರೆ ಅಂದ್ರೆ ಅದು. ಬಟ್ ಸ್ಮಾಲ್ ವೆಹಿಕಲ್ಸ್ ಅಲ್ಲಿ ಹೋಗ್ಬೇಕು, ಅದರಲ್ಲಿ ದೊಡ್ಡ ವೆಹಿಕಲ್ಸ್ ಅಲ್ಲಿ ನಾವು ಅಲೌ ಮಾಡ್ತಿಲ್ಲ. ಏಕೆಂದ್ರೆ ಅದು ರೋಡ್ ಹಾಳಾಗಬಾರ್ದು ಯಾವ ಕಾರಣಕ್ಕೆ. ಸೊ ಅದಕ್ಕೆ ನಾವು ಅದು ಮುಂದಕ್ಕೆ ಕೂಡ ಅದು ಎಕ್ಸ್ಟೆಂಡ್ ಮಾಡ್ಬೋದು. ಒಂದು ತಿಂಗಳಾದ್ಮೇಲೆ ನಾವು ಎಕ್ಸ್ಟೆಂಡ್ ಮಾಡ್ತೀವಿ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಜಿಲ್ಲಾಧಿಕಾರಿ, ಕುಶಾಲನಗರ ಮೈಸೂರು ಹೆದ್ದಾರಿ ವಿಸ್ತರಣೆ ಈಗಾಗಲೇ ಜಾಗ ಗುರುತಿಸಿ ಮೊದಲ ಹಂತದ ಭೂ ಸ್ವಾಧೀನಕ್ಕೆ ಕ್ರಮ ವಹಿಸಲಾಗಿದೆ. ಆದರೆ ಜಾಗದ ಮಾರುಕಟ್ಟೆ ದರದ ಬಗ್ಗೆ ಭೂ ಮಾಲೀಕರಿಂದ ಇರುವ ತಕರಾರು ಇತ್ಯರ್ಥವಾದ ಬಳಿಕ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುವುದು ಎಂದರು. ನೆಲ್ಲಿಹುದಿಕೇರಿ ಪ್ರವಾಹ ಸಂತ್ರಸ್ತರ ಪುನರ್ವಸತಿ ಬಗ್ಗೆ ಯದುವೀರ್ ಪ್ರಶ್ನೆಗೆ ಉತ್ತರಿಸಿದ ಕಂದಾಯ ಅಧಿಕಾರಿ, 95 ಕುಟುಂಬಗಳಿಗೆ ಅಬ್ಬೆತ್ಮಂಗಲದಲ್ಲಿ 8 ಎಕರೆ ಜಾಗ ಗುರುತಿಸಲಾಗಿದ್ದು, 36 ಲಕ್ಷದಲ್ಲಿ ಪುನರ್ವಸತಿಗೆ ಶಿಫಾರಸು ಮಾಡಲಾಗಿದೆ. ಸರ್ಕಾರದಿಂದ ಅನುಮತಿ ಸಿಕ್ಕ ತಕ್ಷಣ ಕ್ರಮ ವಹಿಸಲಾಗುವುದು ಎಂದರು.
ನೆಲ್ಲಿಹುದಿಕೇರಿಯಲ್ಲಿ, that is flood zone ಅಂತ. ಅವ್ರನ್ನ ವಾಳನೂರಲ್ಲಿ ಶಿಫ್ಟ್ ಮಾಡೋಕ್ಕೆ That apparently land has been taken up, but ಅದೇನೂ ಆಗಿಲ್ಲ ಅಂತ ಕೆಲಸನೂ ಕೂಡ ಒಂದು ಕಂಪ್ಲೇಂಟ್ ಬಂದಿತ್ತು.
ಅಬೇಲ್ಮಂಗ್ಳೂರಿನಲ್ಲಿ. ಹೌದು ಸರ್, ಅಬೇಲ್ಮಂಗ್ಳೂರಲ್ಲಿ 8 ಎಕರೆ ಜಾಗ ಕೊಟ್ಟಿದ್ದೇವೆ. ಅದಕ್ಕೆ ಲೇಔಟು ಮತ್ತು ಮೂಲ ಸೌಕರ್ಯ ಮಾಡಲಿಕ್ಕೆ ಅವ್ರ ಹತ್ರ ಪಂಚಾಯತ್ ಹಣ ಇಲ್ಲ ಅಂತ ಹೇಳಿ ಅವರು 36 ಲಕ್ಷಕ್ಕೆ ಪ್ರಪೋಸಲನ್ನು DCನಿಂದ ಗೌರ್ಮೆಂಟಿಗೆ ಹೋಗಿದೆ. ಅವ್ರು ಅದನ್ನು ಕೊಟ್ಟರೆ ಅವರಿಗೆಲ್ಲ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ. ಅಲ್ಲಿ ಪ್ಲಾಟು.
ಸುಜಾ ಕುಶಲಪ್ಪ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಡಿಎಚ್ಒ, ಜಿಲ್ಲೆಯಲ್ಲಿ ಈವರೆಗೆ 113 ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದು 8 ಸಕ್ರಿಯ ಪ್ರಕರಣಗಳಿವೆ. ಪೊನ್ನಂಪೇಟೆ ಮತ್ತು ಕುಶಾಲನಗರ ತಾಲೂಕಿನಲ್ಲಿ ಹೆಚ್ಚಿನ ಪ್ರಕರಣಗಳಿವೆ ಎಂದು ತಿಳಿಸಿದರು. ಮೇ ತಿಂಗಳಲ್ಲಿ ಹೆಚ್ಚಿನ ಪ್ರಕರಣ ದಾಖಲಾಗಿದೆ. ಸಮನ್ವಯ ಸಮಿತಿ ಸಭೆಯಲ್ಲಿ ಚರ್ಚಿಸಲಾಗಿದ್ದು ರಕ್ತದಾನ ಶಿಬಿರವನ್ನು ನಡೆಸಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ 25 ಮಂದಿ ದಾಖಲಾಗಿದ್ದಾರೆ. ಈ ಪೈಕಿ 4ರಿಗೆ ಪಾಸಿಟಿವ್ ಬಂದಿವೆ. ಒಬ್ಬರನ್ನು ಹೊರಗಿನ ಆಸ್ಪತ್ರೆಗೆ ರೆಫರ್ ಮಾಡಲಾಗಿದೆ ಎಂದು ಆರೋಗ್ಯಾಧಿಕಾರಿ ಮಾಹಿತಿ ನೀಡಿದರು.
13 ಕೇಸು ರಿಪೋರ್ಟ್ ಆಗಿತ್ತು ಸರ್. ಇಲ್ಲಿ ಮತ್ತೆ ಇವತ್ತಿನ ಡೇಟ್ಗೆ 125 ಇದೆ ಸರ್. ನಿನ್ನೆ ದಿವಸ 12 ಐಡೆಂಟಿಫೈ ಆಗಿದೆ ಸರ್. ಈಗ ಅತಿ ಹೆಚ್ಚು ವರದಿ ಆಗಿರುವಂಥದ್ದು ನಮ್ಮ ಪೊನ್ನಂಪೇಟೆ ಮತ್ತು ಕುಶಾಲನಗರ ತಾಲೂಕಿನಲ್ಲಿ ಸರ್. ಮತ್ತೆ ವಿರಾಜಪೇಟೆಯಲ್ಲೂ ಕೂಡ ವರದಿಯಾಗಿದೆ ಸರ್. 19 ಕೇಸು ವಿರಾಜಪೇಟೆಯಲ್ಲೂ ಕೂಡ ವರದಿಯಾಗಿದೆ. ಈಗಾಗಲೇ ನಾವು ಅದಕ್ಕೆ ಏನು ಸಿದ್ಧ ಮೇ 15ನೇ ತಾರೀಕಲ್ಲಿ ಇದಕ್ಕೆ, ಯಾಕಂದ್ರೆ ಮೇ ತಿಂಗಳಲ್ಲಿ ಕೇಸ್ ಜಾಸ್ತಿ ಆಯಿತು ಸರ್. 8 ಕೇಸು ಏಪ್ರಿಲಲ್ಲಿ ರಿಪೋರ್ಟ್ ಆಗಿತ್ತು, ಮೇ 25 ಕೇಸು ಮೇಲೆ ರಿಪೋರ್ಟ್ ಆಗಿತ್ತು ಸರ್. ಆ ಸಂದರ್ಭದಲ್ಲಿ ತಕ್ಷಣ ನಾವು ಮಾನ್ಯ DC ಅವರ ಅಂಡರಲ್ಲಿ ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿ CEO ಸರು ಕೂಡ ಇದ್ದರು ಸರ್. ಆ ಸಂದರ್ಭದಲ್ಲಿ ಎಲ್ಲ ಇಲಾಖೆಯವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಇವಾಗ ನಮ್ಮ ಜಿಲ್ಲೆಯಲ್ಲಿ ನಂತರದಲ್ಲಿ ಏನು ಬೇರೆ ಜಿಲ್ಲೆಯಲ್ಲಿ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಅತಿ ಹೆಚ್ಚು ವರದಿ ಆಗ್ತಾ ಇಲ್ಲ ಸರ್. ಆದರೂ ಕೂಡ ನಾವು ಕಟ್ಟೆಚ್ಚರ ವಹಿಸಿದ್ದೀವಿ ಸರ್. ಜೊತೆಗೆ ಬ್ಲಡ್ ಕ್ಯಾಂಪ್ಸ್ ಕೂಡ ಏನು ಈ ಸಂದರ್ಭದಲ್ಲಿ ಪ್ಲೇಟ್ಲೆಟ್ ಅವಶ್ಯಕತೆ ಇರೋದ್ರಿಂದ ಬ್ಲಡ್ ಕ್ಯಾಂಪ್ನು ಕೂಡ ಅರೇಂಜ್ ಮಾಡ್ಕೊಂಡಿದ್ದೀವಿ ಸರ್. 1.5 ತಿಂಗಳು ಮುಂಚೆನೇ ನಾವು ಎಲ್ಲೆಲ್ಲಿ ಕ್ಯಾಂಪ್ ಮಾಡಬೇಕು, ಯಾವ್ಯಾವ ಮತ್ತು ಎಲ್ಲ ಇವರು NGOಸ್ನ ಮೀಟ್ ಮಾಡಿ ಅವ್ರ ಕ್ಯಾಂಪ್ಸ್ನ ಅರೇಂಜ್ ಮಾಡಿದ್ದೀವಿ ಸರ್. ನಮಗೆ ಪ್ಲೇಟ್ಲೆಟು ಕೂಡ ಅವೈಲಬಿಲಿಟಿ ಇದೆ ಸರ್. ಒಟ್ಟು ಇವಾಗ ಇಲ್ಲಿವರೆಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಲಿ ಸುಮಾರು 25 ಪ್ರಕರಣಗಳು ಏನು ಫೀವರ್ ಕೇಸ್ ಅಡ್ಮಿಟ್ ಆಗಿದೆ ಸರ್. ಅದರಲ್ಲಿ 4 ಪ್ರಕರಣಗಳು ಡೆಂಗು ಪಾಸಿಟಿವ್ ಇರುವಂಥದ್ದು. ಅದರಲ್ಲಿ ಇಬ್ಬರಲ್ಲಿ ಮಾತ್ರ ಪ್ಲೇಟ್ಲೆಟ್ಸು 20,000 ಇರುವಂಥದ್ದು ಇದೆ ಸರ್. ಅದರ್ವೈಸ್ ಎಲ್ಲರೂ ಕೂಡ ಸ್ಟೇಬಲ್ ಇದ್ದಾರೆ. ಒಂದು ಪೇಷಂಟ್ ಮಾತ್ರ ಒಂದು ಹೊರಗಡೆ ರೆಫರ್ ಮಾಡಿದ್ದೀವಿ ಸರ್. ಯಾಕಂದರೆ ಸ್ವಲ್ಪ ಪ್ಲೇಟ್ಲೆಟು ಸರಿಯಾಗಿ ಇದಾಗಬಾರ್ದು.
ಈಗ ಮುಂಜಾಗ್ರತಾ ಕ್ರಮವಾಗಿ ಸೊಳ್ಳೆಗಳಿಗೆ ಸ್ಪ್ರೇ ಮಾಡುವ.
ಆಯಾ ಪಂಚಾಯಿತಿಗಳು ಔಷಧಿ ಸಿಂಪಡಣೆಗೆ ಕ್ರಮ ಕೈಗೊಂಡಿವೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದರು.
ಗಳಲ್ಲಿ ಆಗಲಿ ಸರ್, ಈಗ ಪ್ರತಿ ಇದು ಶುಕ್ರವಾರಗಳು ಮನೆ ಮನೆ ಹೋಗಿ ಒಂದು ಲಾರ್ವಾ ಸರ್ವೆ ಕೂಡ ಅದು ಮಾಡ್ತಾ ಇದ್ದಾರೆ. ಇದು ನಮ್ಮ ಆಶಾ ಕಾರ್ಯಕರ್ತರುಗಳು ಮತ್ತೆ ಅಂಗನವಾಡಿ ಕಾರ್ಯಕರ್ತರು.
ಹೌದು.
ಅದರಲ್ಲಿ ಏರಿಯಲ್ಲಿ ಇದು ಉದ್ಭವ ಆಗಲಿಕ್ಕೆ ಸಾಧ್ಯತೆ ಇರ್ತದೆ. ಬೇಸಿಕ್ಲಿ ಸರ್, ಅದು ಉದ್ಭವ ಹೆಂಗೆ ಆಗುತ್ತೆ ಅಂದ್ರೆ ಶುದ್ಧ ನೀರಿಂದ ಆಗುತ್ತೆ. That is basically rain water ಇಂದ ಅದು ಸಂಗ್ರಹ ಆಗಿದ್ರೆ ಅದು ಸಣ್ಣ ಸಣ್ಣ ಇದು ಟೈರ್ಗಳಲ್ಲಿ ಆಗಲಿ, ಇವನ್ ಗೊಬ್ಬರಲ್ಲಿ ಆಗ್ಬೋದು ಅಥವಾ ಬೇರೆ ಯಾವ ರೀತಿ ಆಗುತ್ತೆ ಅಂದ್ರೆ ಲಾರ್ವಾ ಸರ್ವೆ ಮಾಡಿದ್ರೆ ಅವರು ನೋಡಿದ ಮೇಲೆ ತಕ್ಷಣ ಆಗಿ ಅದು ನೀರನ್ನ ಚೇಂಜ್ ಮಾಡಬೇಕು ಮತ್ತೆ ಎಲ್ಲ ಕವರ್ ಮಾಡಬೇಕು. ಅದ್ರ ಜೊತೆಗೆ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಇದು
ಕಂಪೇರ್ ಮಾಡುವಾಗ ಕೆಲವು ಕೇಸಸ್ ಜಾಸ್ತಿ ಇತ್ತು. ಮಾಲ್ದಾರೆ ಪಂಚಾಯತಿಗಳಲ್ಲಿ ಇತ್ತು, ಮತ್ತೆ ಇದು ಪೊನ್ನಂಪೇಟೆಯಲ್ಲಿ ಕೂಡ ಒಂದು ಎರಡು ಪಂಚಾಯತಿಯಲ್ಲಿ ಇತ್ತು.
ಹೌದು
ಅದರಲ್ಲಿ ಕೂಡ ಟೆಸ್ಟಿಂಗ್ ಜಾಸ್ತಿ ಮಾಡಬೇಕು. ಏಕೆಂದರೆ ಸರ್, ಅದು ಡಿಟೆಕ್ಷನ್ ಬೇಗ ಆಗುತ್ತೆ ಅಂದರೆ ಇದು ಅವರಿಗೆ ನಾವು ಚಿಕಿತ್ಸೆ ಕೂಡ ಕೊಡ್ಬೋದು ಬೇಗ. ಆ ಕಾರಣದಿಂದ ಈಗ ಆಕ್ಟಿವ್ ಕೇಸ್ ಎಷ್ಟಿದಾವೆ ಆವಾಗ?
ಸರ್, ಎಂಟಿದೆ ಸರ್ ನಮ್ಮಲ್ಲಿ sir.
ಎಂಟಿದೆ. So it's very control. But ಜ್ವರ ಇರೋರು ಜನರಲ್ ವಾರ್ಡಲ್ಲಿ?
ಸರ್, ಏನು?
ಅರಣ್ಯ ವಲಯದಲ್ಲಿ ವ್ಯಾಪಕ ಮರ ಹನನವಾಗುತ್ತಿರುವ ಬಗ್ಗೆ ಮಾಹಿತಿ ಇದ್ದು ಏನು ಮಾಡಿದ್ದೀರಿ ಎಂದು ಯದುವೀರ್ ಪ್ರಶ್ನಿಸಿದಾಗ ಅರಣ್ಯ ಅಧಿಕಾರಿಗಳು ಮುನ್ರೋಡ್ ಪ್ರಕರಣದ ಬದಲು ನಾಗರಹೊಳೆ ವಲಯದಲ್ಲಿ ಕಾಫಿ ತೋಟದ ನೆರಳಿಗಾಗಿ ಮರ ಕಡಿದ ಪ್ರಕರಣವನ್ನು ವಿವರಿಸಿದ ಪ್ರಸಂಗವೂ ನಡೆಯಿತು. ಭಾಗಮಂಡಲ ಕರ್ಕೆ ಮಾರ್ಗವನ್ನು ಚತುಷ್ಪಥ ರಸ್ತೆಯಾಗಿ ಮಾಡುವ ಪ್ರಸ್ತಾಪದ ಬಗ್ಗೆ ಯದುವೀರ್ ಸಭೆಯ ಗಮನಕ್ಕೆ ತಂದರು. ಗೋಣಿಕೊಪ್ಪಲು, ವಿರಾಜಪೇಟೆ, ಮೂರ್ನಾಡು ಪಟ್ಟಣಗಳಲ್ಲಿ ರಸ್ತೆಯ ಇಕ್ಕೆಲಗಳಲ್ಲೂ ವಾಹನ ಪಾರ್ಕಿಂಗ್ ಆಗುತ್ತಿದ್ದು ಕ್ರಮ ಕೈಗೊಳ್ಳುವಂತೆ ಸುಜಾ ಕುಶಾಲಪ್ಪ ಎಸ್ಪಿಗೆ ನಿರ್ದೇಶನ ನೀಡಿದರು.
1.5 ವರ್ಷ ಆಯಿತು, ಟ್ರಾಫಿಕ್ ಬಹಳ ಸಮಸ್ಯೆ ಇದೆ. ಯಾಕೆ ಅಂತ ಹೇಳಿದ್ರೆ ವಿರಾಜಪೇಟೆ, ಗೋಣಿಕೊಪ್ಪ ಈ ಇದರ ಭಾಗದಲ್ಲಿ ಒನ್ ಸೈಡ್ 15 days 15 days ಬಹಳ ಹಿಂದೆ ಅಧಿಕಾರಿಗಳು ಬಹಳ ಹೆಸರು ತೆಗೆದು ಹೋಗಿದ್ದಾರೆ. ಆದರೆ ಈಗ ಟ್ರಾಫಿಕ್ ವ್ಯವಸ್ಥೆ ಬಹಳ ಹಾಳಾಗಿದೆ. ನಿಮ್ಮ ವಿರಾಜಪೇಟೆ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಎರಡು ಸೈಡ್ ನಿಲ್ಲಿಸ್ತಾರೆ. ಕಣ್ಮುಂದೆ ಇರುತ್ತೆ. ಒಂದು ಟ್ರಾಫಿಕ್ ಇದನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಬೇಕು. ಅವರಿಗೆ ಡೈರೆಕ್ಷನ್ DC ಅವರು ಕಳೆದ ಇದರಲ್ಲೇ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಮೂರ್ನಾಡಿನಲ್ಲಿ ಟ್ರಾಫಿಕ್ ಸಮಸ್ಯೆ ಬಹಳ, ಅದು ಹಾಗೇನಿದೆ, ಎರಡು ಸೈಡ್ ನಿಲ್ಸುತ್ತೆ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ತೊಂದರೆ. ನೀವು ಒಂದ್ ಸೈಡ್ ಇದು ಮಾಡುವಂತ ಇದು 15 ಡೇಸ್ ಇದನ್ನು ಇಮಿಡಿಯೇಟ್ ನೀವು ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು.
ಅರಣ್ಯ ಪ್ರದೇಶದಲ್ಲಿ 54 4G ಟವರ್ಗಳನ್ನು ಅಳವಡಿಸುವ ಕಾರ್ಯ ಪ್ರಗತಿಯಲ್ಲಿದ್ದು, ಈ ಪೈಕಿ 2 ಕಡೆ ಕಂದಾಯ ಮತ್ತು 11 ಕಡೆಗಳಲ್ಲಿ ಅರಣ್ಯ ಇಲಾಖೆ ಅನುಮತಿಗಾಗಿ ಕಾಯಲಾಗುತ್ತಿದೆ ಎಂದು ಜಿಲ್ಲಾ ಟೆಲಿಕಾಂ ವ್ಯವಸ್ಥಾಪಕರು ಸಭೆಯ ಗಮನಕ್ಕೆ ತಂದರು. ಈ ಬಗ್ಗೆ ಬೆಂಗಳೂರು ಮಟ್ಟದಲ್ಲಿ ಅನುಮತಿ ಸಿಗಬೇಕಿದ್ದು ಶೀಘ್ರ ಕ್ರಮ ವಹಿಸಲಾಗುವುದು ಎಂದು ಅರಣ್ಯ ಅಧಿಕಾರಿಗಳು ಹೇಳಿದರು. ಆನೆ ಹಾವಳಿಯಿಂದ ಕೊಡಗಿನಲ್ಲಿ ಸೋಲಾರ್ ವಿದ್ಯುತ್ ಸ್ಥಾವರ ಹಾಳಾಗುತ್ತಿದ್ದು, ಸೋಲಾರ್ ಬದಲು ವಿದ್ಯುತ್ ಸಂಪರ್ಕ ನೀಡಲು ಸರ್ಕಾರಕ್ಕೆ ಶಿಫಾರಸು ಮಾಡಿ ಎಂದು ಸುಜಾ ಕುಶಾಲಪ್ಪ ಡಿಸಿ ಗಮನಕ್ಕೆ ತಂದರು. ಈ ಬಗ್ಗೆ ವಿಧಾನಮಂಡಲದಲ್ಲೂ ಪ್ರಸ್ತಾಪಿಸುವುದಾಗಿ ಅವರು ಹೇಳಿದರು. ಆದರೆ ಬೇಸಿಗೆಯಲ್ಲಿ ಸೋಲಾರ್ ಸ್ಥಾವರಗಳು ಕೆಲಸ ಮಾಡುತ್ತಿವೆ ಎಂದು ಅಧಿಕಾರಿ ಸಮಜಾಯಿಷಿಕೆ ನೀಡಿದರು.
ಇದು ಇರಿಗೇಷನ್ ಇದ್ರದ್ದಲ್ಲ ನೀವು ಹೇಳ್ತಾ ಇರೋದು, ಸೋಲಾರ್ ಇದ್ರದ್ದು.
ಹೌದು ಸರ್, ಗಂಗಾಕಲ್ಯಾಣ ಇದೆ ಸರ್.
ಈಗ ಸೋಲಾರ್ ಕೆರೆಗಳು ಮಾಡಿದ್ರೆ ಆನೆಗಳು ರಾತ್ರಿ ಬಂದು ಹೊಡೆದಾಕಿದ್ರೆ ನಿಲ್ತದ ಸೋಲಾರ್?
ಸರ್, ಹಾಗಾದ್ರೆ ಸ್ವಲ್ಪ.
ಇಡೀ ಲಾಸ್ ಆಯ್ತದೆ. ಅದಕ್ಕೆ ನೀವು ಸರ್ಕಾರಕ್ಕೆ ಒಂದು ಪತ್ರ ಬರೀರಿ. ಮಲೆನಾಡು, ಕೊಡಗು ಮತ್ತೆ ಮಲೆನಾಡಿನಲ್ಲಿ ಈ ಸೋಲಾರ್ ವರ್ಕ್ ಆಗೋದಿಲ್ಲ, ಯಾಕೆಂದ್ರೆ ರೈತರಿಗೆ ತೊಂದರೆ ಆಯ್ತದೆ. ಅದಕ್ಕೆ ಮಸ್ಟ್ ಅಂಡ್ should ಇಲ್ಲಿ ಕರೆಂಟ್ ಕೊಡುವ ವ್ಯವಸ್ಥೆ ಆಗಬೇಕು.
ಏನಾಗುತ್ತೆ ಸರ್, ಸಮ್ಮರಲ್ಲಿ ಅಟ್ಲೀಸ್ಟ್ IP sets ಎಲ್ಲ ರನ್ ಆಗೋದು ಸಮ್ಮರ್ ಟೈಮಲ್ಲಿ ಸರ್. ಸಮ್ಮರ್ ಟೈಮಲ್ಲಿ ನಾವು ಸ್ವಲ್ಪ ಬಿಸಿಲಿರುತ್ತೆ.
ಇರುತ್ತೆ. ಆ ಟೈಮಲ್ಲಿ ಸೋಲಾರ್ ಹಾಕೊಂಡ್ರೆ ಹೆಲ್ಪ್ ಆಗ್ಬೋದೇನೋ ಅಂತ ಒಂದು ಒಪಿನಿಯನ್ ಇದೆ ಸರ್.
ಹಾಗೆಲ್ಲ ಈಗ ಕೆರೆಗಳಿಗೆ ರಾತ್ರಿ ಇಡೀ ಆನೆಗಳ ಕಾಟನೇ ಡೈಲಿ ಮನೆ ಮನೆ ಮುಂದುಗಡೆನೆ ಮನೆ 3-4 ಆನೆ.
ಏನಂದ್ರೆ ಡೇ ಟೈಮಲ್ಲಿ ವರ್ಕ್ ಆಗುತ್ತೆ ಸರ್ ಸೋಲಾರು ಸರ್, ಡೇ ಟೈಮಲ್ಲಿ ವರ್ಕ್ ಆಗುತ್ತೆ.
ಕರೆಕ್ಟ್. ಡೇ ಟೈಮ್ ಈಗ ರಾತ್ರಿ ಬಂದು ಸೋಲಾರ್ ಈಗೆಲ್ಲ ಪ್ಲಾಂಟ್ ಮಾಡಿರ್ತಾರೆ. ರಾತ್ರಿ ಬಂದು ಆನೆ ಹೊಡೆದು ಹೋದ್ರೆ ಸೋಲಾರ್ ಎಲ್ಲಿ ಇರ್ತದೆ ಡ್ಯಾಮೇಜ್ ಆಗಿ.
ಸರಿ ಸರ್, ಒಂದು
ಅದಕ್ಕೆ DC ಅವರ ಸರ್ಕಾರಕ್ಕೆ ಅದಕ್ಕೊಂದು ಪತ್ರ ಬರೀಬೇಕು ನೀವು. ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇವೆ ಇದರ ಬಗ್ಗೆ.
ಓಕೆ, ಅದು ಟೆಕ್ನಿಕಲಿ ಸ್ವಲ್ಪ ಟೆಕ್ನಿಕಲಿ ರೆಡಿ ಮಾಡಬೇಕು ಪ್ರಪೋಸಲ್.
ನಾವು ಬರೀತೀವಿ ಹಾಂ ಸರ್.
ಎಷ್ಟು ಅಂದರೆ ಸನ್ಲೈಟ್ ಡೇಸ್ ಬರ್ತದೆ, what is the ಇದು ಎಫಿಷಿಯನ್ಸಿ ಎಷ್ಟಾಗುತ್ತೆ ಅಂತ ಸ್ವಲ್ಪ ಟೆಕ್ನಿಕಲಿ ರಿಪೋರ್ಟ್ ಮಾಡಿ ಸಬ್ಮಿಟ್ ಮಾಡಿ.
ಸರಿ.
ಯಾಕೆಂದ್ರೆ ಇಲ್ಲಿ ನಡೆಯೋದೇ ಇಲ್ಲ.
ಜಿಲ್ಲಾಡಳಿತ ಭವನದ ತಡೆಗೋಡೆ ಕಾಮಗಾರಿಗೆ ಮಳೆ ಮತ್ತು ಗುತ್ತಿಗೆದಾರರ ಸಮಸ್ಯೆ ಎದುರಾಗಿದ್ದು ಕಾಮಗಾರಿ ವಿಳಂಬವಾಗಿದೆ ಎಂದು ಪಿಡಬ್ಲ್ಯೂಡಿ ಅಧಿಕಾರಿ ಸಬೂಬು ಹೇಳಿದರು. ಇದು ಸುಜಾ ಕುಶಲಪ್ಪ ಅವರ ಆಕ್ರೋಶಕ್ಕೆ ಕಾರಣವಾಯಿತು. ಒತ್ತಡದ ಬಳಿಕ 1.5 ತಿಂಗಳೊಳಗೆ ಕಾಮಗಾರಿ ಮುಗಿಸುವುದಾಗಿ ಅಧಿಕಾರಿ ಹೇಳಿದರು.
ಈಗ ಸರಾಸರಿ 7.5 ಮೀಟ್ರ್ ಹತ್ತಿರ ಮಾಡಿದ್ವಿ ಸರ್. 6.5 ಮೀಟ್ರ್ GSB filling ಮಾಡ್ತಾ ಇದ್ವಿ. ಅದು ಸ್ವಲ್ಪ ಗುತ್ತಿಗೆದಾರ ಸಮಸ್ಯೆಯಿಂದ ಸ್ವಲ್ಪ ಕಾಮಗಾರಿ ಸ್ಲೋ ಆಯ್ತು ಸರ್. ಮೇ ಅಂತ್ಯದೊಳಗೆ ಮುಗಿಬೇಕಾಯ್ತು ಸರ್. ಹಾಗಾಗಿ ಸ್ವಲ್ಪ
ಕೂತ್ಕೊಂಡೇ ಮಾತಾಡಿ, ಮೈಕ್ ಒಳಗೆ ಇನ್ನೂ ಸ್ಪಷ್ಟವಾಗಿ ಬರುತ್ತೆ.
ಅವ್ರು ಮೇ ಅಂತ್ಯದೊಳಗೆ ಮುಗಿಸ್ಕೊಡ್ಬೇಕಾಗಿತ್ತು. ಸ್ವಲ್ಪ ಗುತ್ತಿಗೆದಾರ ಸಮಸ್ಯೆಯಿಂದ ಸ್ವಲ್ಪ ವಿಳಂಬ ಆಯ್ತು ಸರ್.
ಏನು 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 ಕಾಮಗಾರಿ?
ತಡೆಗೋಡೆ ಕಾಮಗಾರಿ ಸರ್, ಜಿಲ್ಲಾಧಿಕಾರಿಗಳ ಕಚೇರಿ ಮಂಗಳೂರು ರೋಡ್ನಲ್ಲಿ ಒಂದು ಕಾಮಗಾರಿ ಮಾಡ್ತಾ ಇದ್ವಿ.
ಹಾಂ, ಆಯಿತು, ಅರೌಂಡ್.
ಅದು ಸ್ವಲ್ಪ ಹಿಂದೆ ಮಳೆ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್.
ಹಾಂ
ಅದು ರೀವರ್ಕ್ ಮಾಡಿಸ್ತಾ ಇದ್ವಿ.
ಹಾಂ,
ಅದು ಮಳೆ ಇದ್ದರಿಂದ ಜನವರಿ ಪ್ರಾರಂಭ ಮಾಡಿ ಇಷ್ಟರೊಳಗೆ ಮೇ ಒಳಗೆ ಮುಗಿಸ್ಬೇಕಾಯ್ತು ಸರ್.
ಹ್ಞೂ.
ಸ್ವಲ್ಪ ಗುತ್ತಿಗೆದಾರರು ಆನ್ ಟೈಮ್ ಸ್ವಲ್ಪ ಮಾಡದೇ ಇರೋದು ಸ್ವಲ್ಪ ವಿಳಂಬ ಆಯ್ತು ಸರ್.
ಈಗ ಏನು ಟೈಮ್ ಲೈನ್ ಇದೆ?
ಈಗ 7.5 ಮೀಟರ್ ಹೈಟಿಗೆ ಬಂದಿದೆ ಸರ್. ಸೇಫರ್ ಸೈಡ್ ಮಾಡಿದ್ದಾರೆ. ಇನ್ನು ಸರ್ ಮಳೆ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ ಸರ್.
ಇಲ್ಲ, ಯಾವಾಗ ಮುಗಿಯುತ್ತೆ ಸರ್ ಇದು?
ಇನ್ನು ಒಂದೂವರೆ ತಿಂಗಳು.
ಸೊ ಅದೇ ಟೈಮ್ ಲೈನ್, ಮಳೆ ಎಲ್ಲ ಈ ಎಲ್ಲ ಅಂಶಗಳನ್ನು.
ಆಕ್ಸಿಡೆಂಟ್ ಆಗೋ ಪರಿಸ್ಥಿತಿ.
ಇಲ್ಲ, ಈ ಸರಿ
ಈಗ ಮೂರ್ನಾಡಿಂದ ಮಡಿಕೇರಿ ಗಂಟ ಜಂಗಲ್ ಕಟ್ಟಿಂಗ್ ಆಗಿಲ್ಲ. ಆ ಮಾವುಕುಟ್ಟ ರೋಡ್ ಅಂತೂ ನೋಡೋದೇ ಬೇಡ. ಅಲ್ಲಿ ಪಾಲಿಬೆಟ್ಟ ರೋಡು ಗುಂಡಿ ಬಿದ್ದು ಗಾಡಿ ಓಡ್ಸಕ್ಕಾಗಲ್ಲ. ಅದಕ್ಕೆಲ್ಲ ಸ್ವಲ್ಪ ವೆಟ್ ಮಿಕ್ಸ್ ಹಾಕುವಂತ ವ್ಯವಸ್ಥೆ ಮಾಡಿ.
ಈಗ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ, ಗ್ರ್ಯಾಂಟ್ ಕೊಟ್ಟಿದ್ದಾರೆ ಈಗ.
ಮತ್ತೆ ಅಲ್ಲಿ ಬಾಳೆಲೆಯಿಂದ ಕಾನೂರಿಗೆ ಹೋಗೋ ರೋಡು, ಫಾರೆಸ್ಟ್ ಸೈಡ್ ರೋಡ್, ಅದು ಸಹ ಗಾಡಿ ಓಡ್ಸಕ್ಕಾಗಲ್ಲ.
ಇಲ್ಲ, ಮೇಂಟೆನೆನ್ಸ್ ಕೊಟ್ಟಿದ್ದಾರೆ ಸರ್. ಈಗ ಎಲ್ಲ ಟೆಂಡರ್ ಮಾಡಿಸ್ತಾ ಇದ್ದೀವಿ.
ಯಾಕೆ ಅಂತ ಹೇಳಿದ್ರೆ ಈಗ ಮ್ಯಾನ್ ಪವರ್ ಬೇಕು ಅಂತಿಲ್ಲ, ಎಲ್ಲ ಮಿಷನರಿ ಇದೆ ಅಲ್ವಾ? ಮಿಷನರಿ ಇದ್ಮೇಲೆ ಮಾಡ್ಬೋದಿತ್ತಲ್ಲ. ಒಂದು ಮಳೆಗಾಲ ಸ್ಟಾರ್ಟ್ ಆಗಿ ಎಷ್ಟಾಯ್ತು?
ಸ್ಟಾರ್ಟ್ ಮಾಡಿ ಸರ್. ಇನ್ನು 15 ದಿವಸದೊಳಗೆ, 15 ದಿನದೊಳಗೆ ಟೆಂಡರ್ ಆಗ್ತದೆ ಸರ್.
2 ತಿಂಗಳಾಯ್ತು.
ಈಗ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಈಗ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಸರ್ ಈಗ ಸರ್.
ಇಲ್ಲಿ ಪೂರ್ಣ ಆಗ್ತಾ ಇದೆ ಅಂತ ಹೇಳಿದ್ದೀರ ಗುಂಡಿಗಳು ಕೆಲಸಗಳು.
ಹೌದು sir, last year sir, last year ಕಾಮಗಾರಿಗಳದ್ದು ಸರ್. ಅದು ಹಿಂದಿನ ಸಾಲದಲ್ಲಿ ಅನುದಾನ ಕೊಟ್ಟಿದ್ರೆ ಅದು ಕಾಮಗಾರಿ ಆಗಿದೆ ಸರ್. ಅದು ಈ ಸಾರಿ ಇದು ಈಗ ಪ್ರಾರಂಭಿಸ್ತೀವಿ ಸರ್.
ಮೇಂಟೆನೆನ್ಸಿಗೆ ಎಷ್ಟು ಬಂದಿದೆ?
ಸರ್ ಈಗ ನಮಗೆ ಇನ್ನೂ ಅನುದಾನ ಹಂಚಿಕೆ ಮಾಡ್ತಾ ಇದ್ದೀವಿ ಸರ್. ಈಗ SHO ಮತ್ತು MDRಗೆ ಈ ನಾಳೆ ಕೊಡ್ತೀವಿ ಅಂತ ಹೇಳಿ ಸರ್. ನಿನ್ನೆ ಮೀಟಿಂಗ್ ಇತ್ತು ಸರ್.
ರೋಡ್ ಇದ್ರದ್ದು ಬೇಗ ಇದು ಮಾಡಿ.
ಕಟ್ಟಿಂಗ್ ಮತ್ತೆ ಅಲ್ಲಿಂದ.
ಈವರೆಗೆ 5.7 ಕೋಟಿ ಪರಿಹಾರವನ್ನು ಬೆಳೆಗಾರರಿಗೆ ನೀಡಲಾಗಿದ್ದು, ಡಿಸಿ, ತಹಶೀಲ್ದಾರ್ ಅಥವಾ ಕಂದಾಯ ಅಧಿಕಾರಿಗಳು ಹಸ್ತಕ್ಷೇಪವಿಲ್ಲದೆ ನೇರವಾಗಿ ಬೆಳೆಗಾರರ ಖಾತೆಗೆ ಹಣ ಹೋಗಿದೆ ಎಂದು ಜಿಲ್ಲಾಧಿಕಾರಿ ಹೇಳಿದರು.